ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ವಿವಾಂತಾ ಪುಷ್ಪದನ್ ಪಾಟೀಲ್. ಭಗವಾನ್ ಮಹಾವೀರರು ನಮ್ಮ ಜೈನ ಧರ್ಮದ ಇಪ್ಪತ್ನಾಲ್ಕನೆಯ ತೀರ್ಥಂಕರರು. ಭಗವಾನ್ ಮಹಾವೀರರು ಚೈತ್ರ ಮಾಸದ ಶುದ್ಧ ತ್ರಯೋದಶಿ ದಿನ ಕುಂಡಲಪುರದಲ್ಲಿ ಜನಿಸಿದರು. ಭಗವಾನ್ ಮಹಾವೀರ ತಂದೆ ಹೆಸರು ಸಿದ್ಧಾರ್ಥ ಮಹಾರಾಜರು, ತಾಯಿ ಹೆಸರು ತ್ರಿಶಲಾದೇವಿ. ಭಗವಾನ್ ಮಹಾವೀರರು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ದೀಕ್ಷೆ ತಗೊಂಡ್ರು. ಮುಂದೆ ಹನ್ನೆರಡು ವರ್ಷದ ಕಾಲ ಕಠಿಣ ತಪಸ್ಸು ಮಾಡಿದ ನಂತರ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಕೇವಲ ಜ್ಞಾನ ಪ್ರಾಪ್ತಿಯಾದ ನಂತರ ಮೂವತ್ತು ವರ್ಷದ ಕಾಲ ಭಗವಾನ್ ಮಹಾವೀರರ ದಿವ್ಯ ಧ್ವನಿ ಹೊರಡಿತು. ಭಗವಾನ್ ಮಹಾವೀರರ ತತ್ವಗಳು: ಮೊದಲೇದು ಅಹಿಂಸೆ. ಅಹಿಂಸೆ ಅಂದರೆ ಹಿಂಸೆ ಮಾಡಬಾರ್ದು. ಎರಡನೇದು ಸತ್ಯ. ಸತ್ಯ ಅಂದರೆ ಸುಳ್ಳು ಹೇಳಬಾರ್ದು, ಯಾವಾಗೂ ಖರೆ ಮಾತಾಡಬೇಕು. ಮೂರನೇದು ಅಚೌರ್ಯ. ಅಚೌರ್ಯ ಅಂದರೆ ಕಳು ಮಾಡಬಾರ್ದು. ನಾಲ್ಕನೇದು ಅಪರಿಗ್ರಹ. ಅಪರಿಗ್ರಹ ಅಂದರೆ ಎಷ್ಟು ಬೇಕು ಅಷ್ಟೇ ಇಟ್ಕೋಬೇಕು, ಹೆಚ್ಚು ಹೆಚ್ಚು ಸಂಗ್ರಹಣ ಮಾಡಬಾರ್ದು. ಐದನೇದು ಬ್ರಹ್ಮಚರ್ಯ. ನಾವು ಭಗವಾನ್ ಮಹಾವೀರರ ಹೇಳಿಕೊಟ್ಟಿದ್ದ ತತ್ವಗಳನ್ನು ಪಾಲಿಸೋಣ, ಉತ್ತಮ ಶ್ರಾವಕರಾಗೋಣ, ನಮ್ಮ ಜೈನ ಧರ್ಮವನ್ನು ಉಳಿಸೋಣ ಹಾಗೂ ಬೆಳೆಸೋಣ. ಎಲ್ಲರಿಗೂ ಧನ್ಯವಾದ.